ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಾಳೆ ವಿಡಿಯೋದಲ್ಲಿ ರೆಸಿಪಿ ತೊಗೊಂಬರ್ತೇನೆ. ಸಾರಿ, ಇವತ್ತು ರೆಸಿಪಿ ಮಾಡೋದಕ್ಕಾಗಿಲ್ಲ. ಇದು ರೆಸಿಪಿ ಅಲ್ಲ, ಸುಮ್ಮ ಹಾಗೆ ಮಾಡಿದ್ದೆ ನಾನು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಇಷ್ಟ ಹಾಕ್ಕೊಳ್ಳಿ ತರಕಾರಿನ. ನಾನೇನಿಲ್ಲ, ಸಿಂಪಲ್ಲಾಗಿ ಮಾಡಿದ್ದೇನೆ, ರೆಸಿಪಿ ಅಂತಲ್ಲ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನೋಡಿ, ಇನ್ನು ಏನು ಶಾಲೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಕುತ್ಕೊಳ್ಳಿಕ್ಕೆ ಬರ್ತಾಯಿಲ್ಲ. ಶಾಲೆ ಸ್ಟಾರ್ಟ್ ಆಗುತ್ತೆ ನನ್ನ ಮಗಂದು. ಹಾಗಾಗಿ ಅವನು ಶಾಲೆಗೆ ಹೋಗ್ತಾನೆ, ಇನ್ನೊಂದು ವಾರ ಉಳಿತೇನೋ ಅಷ್ಟೇ. ಅದಕ್ಕಾಗಿ ಸ್ನೇಹಿತರೆ, ಏನು ಅವನಿಗೆ ಪಾನಿಪುರಿಯಲ್ಲಿ ಮಸಾಲೆ ಪುರಿಯಲ್ಲಿ ಮಾಡಬೇಕಂತೆ. ನಮ್ಮ ಮನೆಯಲ್ಲಿ ನಾವು ಹೊರಗಡೆ ತರಲ್ಲ, ಪಾನಿಪುರಿ ಆಗಲಿ ಮಸಾಲೆ ಪುರಿ ಆಗಲಿ ಯಾವಾಗಲೂ ತಂದಿಲ್ಲ. ಈಗ ಒಂದು 10 ವರ್ಷ ಆಯ್ತನ್ಷ್ಟೇ ಹಿಂದ್ಗಡೆ ತಂದು ಪಾನಿಪುರಿ ಮಸಾಲೆ ಪುರಿ ತಂದು. ಶ್ರೇಯ ಧನುಷ ಅಂತ ತುಂಬಾ ಚಿಕ್ಕವನಿದ್ದು, ತುಂಬ ಅಂದರೆ ತುಂಬ ಚಿಕ್ಕ, ಆ ಟೈಮಲ್ಲಿ ತಂದದ್ದು. ನಾವು ತರಲ್ಲ, ಮನೆಯಲ್ಲೇ ಮಾಡ್ತೇನೆ ಯಾವಾಗಲಾದರೂ. ಅದಕ್ಕಾಗಿ ಧನುಷ ಅಮ್ಮ ಮಾಡಮ್ಮ ಅಂತ ಇದ್ದ ಸ್ನೇಹಿತರೆ. ಅದಕ್ಕಾಗಿ ಮಸಾಲೆ ಪುರಿ ಮಾಡಲಿಕ್ಕೆ ಈಗ ಇಲ್ಲಿ ಬೆಳ್ಳುಳ್ಳಿ ಸಿಪ್ಪೆ ತಕ್ಕೋತಾ ಕೂತೀನಿ. ಬೆಳ್ಳುಳ್ಳಿ ಶುಂಠಿ ಎಲ್ಲ ಸಿಪ್ಪೆ ತೆಗೆದು ಇಟ್ಕೋತೀನಿ. ಒಂದು ಸಾಯಂಕಾಲ ತಿಂಡಿ ಆಗತ್ತೆ ಅಂಥೇಳಿ ಈಗ ಇದನ್ನು ಮಾಡ್ತಾ ಕೂತಿದ್ದೀನಿ ನೋಡಿ, ಬೆಳ್ಳುಳ್ಳಿ ಅದೆಲ್ಲ. ಈಗ ಯಜಮಾನ್ರು ಬಂದಿದ್ದಾರೆ. ಈಗಲೇ ಏನು ಮಾಡಲ್ಲ, ಬೇಯಿಸಿ ಎಲ್ಲ ಇಟ್ಕೋತೇನೆ. ಯಾವಾಗ ತಿಂತಾರಲ್ಲ ಆ ಟೈಮ್ನ್ಯಾಗ ಮಾಡಿ ಕೊಡೋದು ಎಲ್ಲ ಧನುಷ್.
ಹ್ಮ್.
ಅದಕ್ಕಾಗಿ ಅವನಿಗೆ ಪಾನಿಪುರಿ ಅಂದ್ರೂ ತುಂಬ ಇಷ್ಟ. ಪಾನಿಪುರಿನ ಮಾಡಿದ್ದಿಲ್ಲ, ತುಂಬ ದಿನ ಆಯಿತು, ಮಾಡ್ಬೇಕಂತ ಮಾಡಿದ್ದೆ. ಅವನಿಗೆ ಬಾಯಿ ಸ್ವಲ್ಪ ನೋವಿದೆ, ಯಾಕಂದರೆ ಮೊನ್ನೆ ತಾನೇ ಹಲ್ಲು ತೆಗ್ಸಿದ್ದೀವಿ. ಅದಕ್ಕಿಂತ ಮುಂಚೆನೇ ಅದು ಹಲ್ಲು ಚುಚ್ಚಿ ಅವನಿಗೆ ತುಟಿಯಲ್ಲಿ ಒಂದು ದಪ್ಪ ಗುಳ್ಳೆ ಬಂದಿತ್ತು. ಅದು ಇನ್ನೂ ಮಾದಿಲ್ಲ ಸ್ನೇಹಿತರೆ. ಹಾಗಾಗಿ ನೋವಿದೆ, ಪಾನಿಪುರಿ ಎಲ್ಲ ತಿನ್ಲಿಕ್ಕೆ ಬರೋದಿಲ್ಲ ಅಂತೆ ಅವನಿಗೆ, ಬೇಡ ಅಂತಂದ. ಅದಕ್ಕೆ ಮಸಾಲೆ ಪುರಿ ಆದರೆ ಸ್ವಲ್ಪ ಸ್ಮೂತ್ ಆಗುತ್ತೆ ಇದು. ಅದಕ್ಕಾಗಿ ಇವತ್ತು ಮಸಾಲೆ ಪುರಿ ಮಾಡ್ತಾಯಿದ್ದೀನಿ. ಅದು ನನ್ನ ಮಗನಿಗೆ ಅಷ್ಟು ಅಲ್ಲ. ನೋಡಿ, ಈಗ ಮಾಡ್ತಿದ್ದೇನೆ. ಕ್ಯಾಮ್ರಾಮನ್ ಅವನೇ ಇದ್ದಾನೆ ಈಗ, ನನಗೆ ಇದನ್ನು ಮಾಡ್ತಾ ಇದ್ದಾನೆ. ಸ್ನೇಹಿತರೆ, ಯಾರಿಗೆಲ್ಲ ಸೀರೆ ಬೇಕು ಅಂಥೇಳಿ ಪ್ಲೀಸ್ ಕಾಲ್ ಮಾಡಿ, ಮೆಸೇಜ್ ಕೂಡ ಹಾಕಿ, ನಂಬರ್ ಹಾಕಿರ್ತೇನೆ. ಹೊಸ ಕಲೆಕ್ಷನ್ ಕೂಡ ಮತ್ತು ಇಳಕಲ್ ಸಾರಿ ಯಾರಿಗಾದರೂ ಬೇಕಂದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಅವು ಕೂಡ ಬರ್ತಾ ಇದ್ದಾವೆ ಇಷ್ಟರಲ್ಲೇ, ಅವು ಕೂಡ ಬುಕ್ ಮಾಡಿದ್ದೇನೆ, ಬರ್ತವೆ ಇನ್ನೊಂದು ಸ್ವಲ್ಪ ದಿನದಲ್ಲಿ ದೀಪಾವಳಿಗೆ ಅಂಥೇಳಿ. ಆಫ್ಲೈನಲ್ಲಿ ಕೂಡ ತುಂಬಾ ಸೇಲ್ ಆಗ್ತಾಯಿದೆ, ಅದು ಖುಷಿ ಇದೆ ನನಗೆ ಆನ್ಲೈನ್ಗಿಂತಲೂ. ಆನ್ಲೈನಲ್ಲೇ ಸೇಲ್ ಆಗಲಿ ಅನ್ನೋದೊಂದು ಆಸೆ ಇರುತ್ತೆ ಯಾರಿಗೆಲ್ಲ. ಚಿಕ್ಕ ಚಿಕ್ಕ ನಾವು ಏನೋ ಒಂದು ಆಸೆ ಪಟ್ಟು ಮಾಡ್ತಿರ್ತೀವಿ ಅಲ್ಲ ಸ್ನೇಹಿತರೆ. ಯಾರಿಗೆಲ್ಲ ಬೇಕು ಅನ್ನೋರು ಕಮೆಂಟ್ ಮಾಡಿ. ನಾನು ಮೊಬೈಲ್ ನಂಬರ್ ಕೂಡ ಹಾಕಿರ್ತೀನಿ. ಇಷ್ಟ ಆದರೆ ಕೂಡ ಮಾಡಿ, ಇಲ್ಲಾಂದರೆ ಬೇಡ ನಿಮ್ಗೆ, ಹೌದಲ್ಲ ಸ್ನೇಹಿತರೆ? ಮತ್ತು ಇನ್ನೊಂದು ಏನು ಗೊತ್ತಾ, ನಾನು ಎಲ್ಲ ವೆರೈಟಿ ತರಿಸೋದಕ್ಕೆ ಈಗ ಆಗಲ್ಲ. ಯಾಕೆ ಅಂತಂದರೆ ಇಷ್ಟೊಂದು ಸೀರೆ ಮನೆಯಲ್ಲಿ ಇಟ್ಕೊಂಡು ಬೇರೆ ಬೇರೆ ವೆರೈಟಿ ಈಗ ತಂದರೆ ನನಗೆಲ್ಲ ಉಳಿದು ಬಿಟ್ಟರೆ ಲಾಸ್ ಆಗುತ್ತೆ, ಮತ್ತು ನನಗದು ಕೂಡ ಕಷ್ಟನೇ ಸ್ನೇಹಿತರೆ. ಅದಕ್ಕಾಗಿ ಬೇಡ ಅಂತೇಳಿ ಈಗ ಇಷ್ಟಿದೆ ನನ್ನ ಹತ್ರ ಇರುವಷ್ಟೇ ಕಲೆಕ್ಷನಲ್ಲಿ ಇದನ್ನು ಮಾಡ್ತೀನಿ. ಆದರೂ ಮತ್ತು ಇದ್ರ ಸೀರೆಗಳನ್ನು ತರಿಸ್ತಾ ಇದ್ದೀನಿ ಸ್ವಲ್ಪ. ಇಳಕಲ್ ಸೀರೆಗಳು, ಡೈಲಿ ವೇರ್ ಕಾಟನ್ ಸೀರೆ ಬರ್ತದೆ, ಇಳಕಲ್ ಸಾಡಿ ಕೂಡ ಈಗೆಲ್ಲ ಫ್ಯಾನ್ಸಿ ಬಂದವಲ್ಲ, ಅವನ್ನ ಸ್ವಲ್ಪ ತರಿಸ್ತಾ ಇದ್ದೀನಿ. ಹಾಗಾಗಿ ಯಾರಿಗೆಲ್ಲ ಬೇಕು ಅಂತೇಳಿ ಕಮೆಂಟ್ ಮಾಡಿ. ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಸ್ನೇಹಿತರೆ. ನೀವು ಬುಕ್ ಮಾಡ್ಕೊಂಡು 2-3 ದಿನದಲ್ಲೇ ಹೋಗುತ್ತೆ. ಮೊನ್ನೆ ಒಬ್ಬರಿಗೆ ಯಾವತ್ತು ಬುಕ್ ಮಾಡಿ ಬಂದಿದ್ದೀವಿ ನಿಮಿಷ, ಮಂಗಳವಾರ ಇಟ್ಟಿದ್ದೀವಿ, ಶುಕ್ರವಾರನೇ ಹೋಗಿದೆ. ಅದು ಮಹಾರಾಷ್ಟ್ರಕ್ಕೆ ಹೋಗಿದೆ ನೋಡಿ. 3 ದಿನದಲ್ಲಿ ಹೋಗಿದೆ ಅಷ್ಟೇ. ಮಂಗಳವಾರ ರಾತ್ರಿ ಅಂದರೆ 6 ಗಂಟೆ ಮೇಲೆ ಆಗಿತ್ತು ಇಟ್ಟು ಬರುವಾಗ. ಬುಧವಾರ, ಗುರುವಾರ, ಶುಕ್ರವಾರ ಬೆಳಗ್ಗೆನೇ ಹೋಗಿಬಿಟ್ಟಿದೆ ನೋಡಿ. ಅದಕ್ಕಾಗಿ ಸ್ನೇಹಿತರೆ ಬೇಗ ಹೋಗುತ್ತೆ, ನೀವು ಬುಕ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ಈಗ ನಾನು ಇದನ್ನು ಪಾನಿಪುರಿ ಮಾಡ್ತೀನಿ. ಇವತ್ತು ಪಾನಿಪುರಿದೇ ಬರುತ್ತೆ ನಿಮಗೆ ಕ್ಲಿಯರಾಗಿ. ನಾನೇನು ಇವತ್ತು ಯಾವುದೋ ರೆಸಿಪಿ ಅದು ಸೇವ್ ಮಾಡೋದಕ್ಕಾಗಲ್ಲ, ಹುಷಾರು ಕೂಡ ಇಲ್ಲ ನನಗೆ. ಇದೇ ಮಾಡ್ಬೇಕಾದ್ರೆ ಎಷ್ಟೊತ್ತು ಹಿಡಿತೋ ಗೊತ್ತಿಲ್ಲ ನನಗೆ. ನಮ್ಮ ಶ್ರೀರಾಮ ಮನೆಯಲ್ಲಿದ್ದಾಳೆ, ಮಾಡ್ತಾಳೆ ಏನು ಮಾಡ್ತಾಳೆ ಗೊತ್ತಿಲ್ಲ. ಮಾಡ್ತೀರಮ್ಮ? ಇಲ್ಲ, ಮಾಡಲ್ಲ ಅಂತ. ಇರಲಿ, ಪರವಾಗಿಲ್ಲ, ಅವಳದು ಎಕ್ಸಾಮ್ ಇದೆ, ಓದ್ತಾ ಇದ್ದಾಳೆ, ಓದಲಿ. ನಾನು ಇಲ್ಲಿ ಈರುಳ್ಳಿ ಸ್ವಲ್ಪ ಹಾಳಾಗ್ತಾಯಿದೆ, ಈರುಳ್ಳಿ ಸಿಪ್ಪೆ ತೆಗೆದು ಫ್ರಿಜ್ಜಲ್ಲಿ ಇಟ್ಕೋಬೇಕಂತೇಳಿ ಇಟ್ಕೊಂಡು ಕೂತಿದ್ದೀನಿ ಮುಂದ್ಗಡೆ. ಇದಷ್ಟಾಗಲಿ ಮತ್ತು ಯಾವುದು ಸಿಪ್ಪೆ ಹಾಕು ಅಂತ ನೀನು. ಬನ್ನಿ ಸ್ನೇಹಿತರೆ, ಈಗ ಆಲೂಗಡ್ಡೆ ಅಂತೂ ಬೇಯಿಸಿ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಮತ್ತು ಬಟಾಣಿ ಕೂಡ ಕುದಿಸಿ ಎತ್ತಿಟ್ಕೊಂಡಿದ್ದೀನಿ. ಈಗೆಲ್ಲ ನಿಮಗೆ ತೋರಿಸ್ತೀನಿ ಬನ್ನಿ. ಸೇವ್ ಪುರಿ ಸಿಂಪಲ್ಲಾಗಿ ನಾನು ಆಲ್ರೆಡಿ ಇದೀಗ ಕರೆಂಟ್ ಹೋಗಿದ್ದೆ ಸ್ನೇಹಿತರೆ, ಅವಾಗ ಇದನ್ನ ಹುರ್ಕೊಂಡ್ಬಿಟ್ಟಿನಿ. ಮಸಾಲೆ ಎಲ್ಲ ಏನೇನು ಹಾಕಿ ಹುರಿದಿದ್ದೇನೆ ಅಂತೇಳಿ ತೋರಿಸ್ತೀನಿ. ಇಲ್ಲಿ ನಾನು ಸಣ್ಣದು ಒಂದು 3 ಟೊಮೆಟೊನ ಈ ಥರ ಕಟ್ ಮಾಡಿ ಇದನ್ನು ಎಣ್ಣೆಗೆ ಫ್ರೈ ಮಾಡಿದ್ದೀನಿ, ಕಾಣ್ತಿರ್ಬೋದು ಈ ಥರ. 2 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಬೀಜ, 1 ಟೇಬಲ್ ಸ್ಪೂನಷ್ಟು ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಬಡೆ ಸೋಂಪು ಕಾಳು, 1 ಗಡ್ಡೆ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಕಾಯಿ ಮೆಣಸು, ಒಂದು 8ರಿಂದ 10 ಲವಂಗ, 1 ಇಂಚಷ್ಟು ಶುಂಠಿ, 1 ಇಂಚಷ್ಟು ಚಕ್ಕೆ, ಇದೆಲ್ಲ ಹಾಕಿ ಈಗ ನಾನಿಲ್ಲಿ ಫ್ರೈ ಮಾಡ್ಕೊಂಡಿದ್ದೇನೆ ಎಣ್ಣೆ ಹಾಕಿ. ಇದೀಗ ಮಸಾಲೆ ಆರಿದೆ ನಮಗೆ, ಇದು ಆರಬೇಕು. ಆರಿದೆ ಸ್ನೇಹಿತರೆ, ಈಗಿದೆಲ್ಲ ತಣ್ಣಗಾಗಿದೆ, ಏನೂ ಇಲ್ಲ. ನಾನು ಮಾಡಿ ಅರ್ಧ ಗಂಟೆ ಆಯಿತು, ಎಲ್ಲ ಫುಲ್ ತಣ್ಣಗಾಗಿದೆ.
ನಾನು ಆಲ್ರೆಡಿ ನೋಡಿ ಇಲ್ಲಿ ಬಟಾಣಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬಟಾಣಿ ಕಾಳು ತುಂಬಾ ಹಣ್ಣಾಗಿ ಬೇಯಿಸಿದ್ದೀನಿ, ಸ್ವಲ್ಪ ಮಿಡ್ಲಲ್ಲಿ ಸಹ ಇದೆ. ಹಾಗೆ ಆಲೂಗಡ್ಡೆನ ಸಪ್ರೇಟಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ ಪುಡಿ ಮಾಡಿ. ಈಗ ಇದನ್ನು ನಾನು ಮಿಕ್ಸಿಗೆ ಹಾಕ್ಕೋತೇನೆ. ಇದನ್ನೆಲ್ಲ ಈಗ ಮಿಕ್ಸಿಗೆ ಹಾಕಿ ನಿಮಗೆ ತೋರಿಸ್ತೇನೆ. ಫುಲ್ ಇದನ್ನೀಗ ಮಿಕ್ಸಿಗೆ ಹಾಕೋಬೇಕು, ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೊಂಡ ನಂತರ ತೋರಿಸ್ತೀನಿ. ನಮ್ಮ ಮೇಡಮ್ ಅವರು ಈರುಳ್ಳಿ ಕಟ್ ಮಾಡ್ತಾಯಿದ್ರು. ಅವರು ನಮ್ಮ ಅಮ್ಮರ ಮನೆಗೆ ಹೋಗಲಿಕ್ಕೆ ರೆಡಿ ಆಗಿದ್ದರು. ಯಜಮಾನ್ರು ಬರ್ತೀರ ನಟ್ಲೆ ಇಲ್ಲಿ ಈರುಳ್ಳಿ ಕಟ್ ಮಾಡ್ಲಿಕ್ಕೆ ಹಚ್ಚಿದ್ದೇನೆ. ಕೋಪ ಬಂದಿದೆ ಅಲ್ಲ ಸರ್? ಇಲ್ಲ. ಇವನು ಪಾನಿಪುರಿ ತಿನ್ನೋನು ಹೇಗೆ ಮಲಗಿದಾನೆ ನೋಡಿ. ಏಯ್ ಧನುಷ್, ಎದ್ದೇಳಪ್ಪ, ಟೈಮ್ ಆಗಿದೆ. ಈಗ ನಾನು ಯಜಮಾನ್ರು ಊಟ ಮಾಡಿಲ್ಲ, ಇನ್ನು ಊಟ ಮಾಡಿ ಅವರು ಡ್ರೈವಿಂಗ್ ಹೋಗ್ತಾರೆ. ಇದನ್ನು ಸಾಯಂಕಾಲದಕ್ಕೆ ಮಾಡಿ ಇಡ್ತೇನೆ ಸ್ನೇಹಿತರೆ. ನಾವು ಕೂಡ ಅಮ್ಮರ ಮನೆಗೆ ಹೋಗಬೇಕು, ಅದಕ್ಕಾಗಿ ಈಗ ಇದನ್ನೆಲ್ಲ ಮಿಕ್ಸಿ ಮಾಡ್ಕೊತೀನಿ. ನೋಡಿ, ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ಅದಕ್ಕೆಲ್ಲ ಏನು ನಾವು ಮಸಾಲೆಗಳನ್ನು ಹುರಿದಿಟ್ಕೊಂಡಿದ್ದೀವಿ ನೋಡಿ, ಅದನ್ನೆಲ್ಲ ಇದಕ್ಕೆ ಹಾಕ್ತಾಯಿದ್ದೀನಿ. ನೈಸಾಗಿ ಪೇಸ್ಟನ್ನು ನಾವು ಮಾಡಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ತುಂಬಾ ನೈಸ್ ಆಗಬೇಕು ನೋಡಿ. ಈಗ ಇದನ್ನು ಪೇಸ್ಟ್ ಮಾಡ್ಕೋತೀನಿ, ನೈಸಾಗಿ ಪೇಸ್ಟ್ ಮಾಡಬೇಕು ನೋಡಿ. ಈ ಥರ ಈಗ ಪೇಸ್ಟನ್ನು ರೆಡಿ ಮಾಡಿದ್ದೀನಿ ಸ್ನೇಹಿತರೆ. ಈಗ ನೋಡಿ, ಸಾಕು ಇಷ್ಟು ನಮಗೆ ಸ್ನೇಹಿತರೆ. ನಾನು ಆವಾಗಲೇ ಏನು ಮಸಾಲೆ ಹುರ್ಕೊಂಡಿದ್ನಲ್ಲ ಅದೇ ಪಾತ್ರೆ ಇಡ್ತಾ ಇದ್ದೀನಿ. ಸ್ವಲ್ಪ ಅಗಲವಾಗಿರುವಂಥದ್ದಿದ್ದರೆ ಒಳ್ಳೆಯದು. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯಿಲಿ ಅದು ನೋಡಿ, ಎಣ್ಣೆ ಕಾದಿದೆ. ಎಣ್ಣೆಗೆ ನಾವು ಏನು ಮಸಾಲೆ ರುಬ್ಕೊಂಡಿದ್ವಿ ನೋಡಿ, ಅದು ಮಸಾಲೆನ ಹಾಕ್ತೇನೆ. ಎಲ್ಲ ಇದರೊಳಗಡೆ ಹಾಕೋಬೇಕಾಗುತ್ತೆ ನಾವು ಮಸಾಲೆನ. ಇದು ಹಸಿ ವಾಸನೆ ಹೋಗಬೇಕು. ಮಿಕ್ಸಿ ಒಳಗಡೆದೆಲ್ಲ ತಕ್ಕೊಳ್ಳಿ. ನೋಡಿ, ಇದು ಹಸಿ ವಾಸನೆ ಹೋಗಲಿ. ನೋಡಿ, ಈಗ ಹಸಿ ವಾಸನೆ ಎಲ್ಲ ಹೋಗಿದೆ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಈಗ ಹಾಕ್ತಾಯಿದ್ದೀನಿ ನಾನು. ನೋಡಿ, ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ನಾನಿಲ್ಲಿ ಒಂದು 3 ಆಲೂಗಡ್ಡೆನ ಬೇಯಿಸಿ ಸಿಪ್ಪೆ ತೆಗೆದು ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ, ಅದನ್ನು ಕೂಡ ಹಾಕ್ತೇನೆ ಸ್ನೇಹಿತರೆ. ನೋಡಿ, ಈಗ ನಮ್ಮ ಮನೆ ಹತ್ರ ಮನೆ ಕಟ್ತಾ ಇದ್ದಾರೆ, ಎಷ್ಟು ಸೌಂಡ್ ಇವತ್ತು ಬೆಳಗ್ಗೆಯಿಂದ ಅಂತೂ JCB ಒಂದು ಸೆಕೆಂಡ್ ಬಂದಾಗಿಲ್ಲ ನೋಡಿ. ಅದು ಸಾಯಂಕಾಲ ಆಗಿದೆ ಟೈಮ್ ಆಲ್ರೆಡಿ, ಆದರೂ ಕೂಡ ಬಂದೇ ಆಗಿಲ್ಲ. ಹೇಗಿರೋದು ಅನ್ಸಾತೈತೆ ನನಗೆ ಆ ಮನೆ ಮುಗಿಯುವಷ್ಟರಲ್ಲಿ. ಇನ್ನೂ ಪಂಚಾಂಗನೇ ಆಗಿಲ್ಲ. ಈ ಕಾಂಪೌಂಡ್ ವಾಲ್ ಮಾತ್ರ ಇದನ್ನು ಮಾಡಿದ್ದಾರೆ ಅಷ್ಟೇ. ನೋಡಿ, ಈ ಥರ ಇದನ್ನೆಲ್ಲ ಎಲ್ಲಿಯಾದರೂ ಸ್ವಲ್ಪ ಉಳಿದಿದ್ರೆ ಇದನ್ನೆಲ್ಲ ಪೂರ್ತಿ ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಈ ಥರ ನೋಡಿ ಸ್ನೇಹಿತರೆ, ಇನ್ನೊಂದು ಏನು ಗೊತ್ತಾ, ನಾವು ಮಸಾಲೆ ರುಬ್ಕೋಬೇಕಾದ್ರೆ ಆ ಬಟಾಣಿ ತುಂಬ ಗಟ್ಟಿಯಾಗಿ ಉಳಿದ್ಬಿಟ್ಟಿದ್ರೆ ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಎಲ್ಲ ಅಲ್ಲ, ಒಂದು ಮುಷ್ಟಿಯಷ್ಟು. ಯಾಕಂದರೆ ಇದ್ರೊಟ್ಟಿಗೆ ಪುಡಿ ಹಾಕ್ಬೇಕು, ಅದು ಕೂಡ ಅಂದರೆ ಟೇಸ್ಟ್ ಬರುತ್ತೆ ಒಂಥರ. ಒಣ ಬಟಾಣಿ ಇರ್ತದಲ್ಲ, ಟೇಸ್ಟ್ ಬರುತ್ತೆ. ಅದಕ್ಕಾಗಿ ನಿಮಗೆ ನಾನು ಹಾಕಿರೋವಂಥದ್ದು ಕಾಯಿ ಮೆಣಸು ಏನಾದರೂ ಕಮ್ಮಿ ಅನಿಸಿದರೆ ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ ಮೇಲ್ಗಡೆಯಿಂದ. ನೋಡಿ, ಇಲ್ಲಿ ಕುದೀಲಿಕ್ಕೆ ಸ್ಟಾರ್ಟ್ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಕೂಡ ಮಿಕ್ಸ್ ಮಾಡ್ಕೋತೀನಿ. ನೋಡಿ ಎಷ್ಟು ಗಟ್ಟಿಯಾಗತ್ತೆ. ನಾನು ಬಟಾಣಿ ಯಾಕೆ ಹಾಕಿಲ್ಲ ಮಿಕ್ಸಿಗೆ ಅಂತಂದರೆ ತುಂಬ ಪೇಸ್ಟಾಗಿ ಬೆಂದಿದೆ ನಮ್ಮದು ಬಟಾಣಿ, ಅದಕ್ಕಾಗಿ ಹಾಕಿಲ್ಲ. ನಾನೊಂದು ಅರ್ಧ ಕೆಜಿ ಬಟಾಣಿನ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೆ, ಇದನ್ನು ಕುಕ್ಕರಿಗೆ ಹಾಕಿ ಇಟ್ಟಿದ್ದೆ. ನೋಡಿ ಇಲ್ಲಿ ಈ ಥರ ಬೆಂದಿದೆ ಅಲ್ಲ, ಅದಕ್ಕಾಗಿ ಬೇಡ ಮಿಕ್ಸಿಗೆ ಹಾಕೋದು ಅಂಥೇಳಿ ಹಾಕಿಲ್ಲ. ಕಾಳಿದೆ, ತುಂಬ ಚೆನ್ನಾಗಿ ಆಗುತ್ತೆ ಈ ಥರ ಆದರೆ. ಎಲ್ಲವನ್ನು ಹಾಕ್ತೇನೆ ನೋಡಿ. ಈಗ ಎಲ್ಲ ಮಿಕ್ಸ್ ಮಾಡ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿ ಇದೆಲ್ಲ ಹೊಂದಬೇಕೀಗ ಮಿಕ್ಸ್ ಮಾಡ್ಕೋಬೇಕು ನಾವು ಹೊಂದೋ ರೀತಿ. ಈಗ ಇದಕ್ಕೆ ಮಸಾಲೆಗಳನ್ನು ಸೇರಿಸ್ತೇನೆ ಮಿಕ್ಸ್ ಮಾಡಿದ ಮೇಲೆ. ನೋಡಿ ಕಾಳು ಈ ಥರ ನಮಗೆ ಬಾಯಿಗೆ ಸಿಗಬೇಕದು, ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಇಷ್ಟು. ಇನ್ನೊಂದು ಸ್ವಲ್ಪ ನೀರು ಹಾಕಬೇಕು, ಕುದಿಬೇಕಿದು. ಯಾಕಂದರೆ ಆಲೂಗಡ್ಡೆ ಇದು ಕುದಿಬೇಕು ಚೆನ್ನಾಗಿ. ಸಾಕು ಇಷ್ಟು. ಈಗ ಇದಕ್ಕೆ ಮಸಾಲೆಗಳನ್ನು ಸೇರಿಸ್ತೇನೆ ನೋಡಿ. ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿದ್ದೇನೆ, ಸ್ವಲ್ಪ ನಮ್ಮ ಅಮ್ಮಾರಿಗೆ ಅದು ಕೊಡಲಿಕ್ಕೆ ಅಂಥೇಳಿ. ಸ್ವಲ್ಪ ಇಲ್ಲಿ ನಾನು ಗರಂ ಮಸಾಲೆನ ಹಾಕ್ತಾಯಿದ್ದೀನಿ. ಗರಂ ಮಸಾಲೆ 1 ಟೇಬಲ್ ಸ್ಪೂನಷ್ಟು, ಚಾಟ್ ಮಸಾಲೆ 1 ಟೇಬಲ್ ಸ್ಪೂನಷ್ಟು, ಮ್ಯಾಂಗೋ ಪೌಡರ್ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ಮ್ಯಾಂಗೋ ಪೌಡರ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಆಪ್ಷನಲ್ ಅದು. ಈಗ ಇದನ್ನು ಮಿಕ್ಸ್ ಮಾಡ್ತೀನಿ ನೋಡಿ. ನೋಡಿ ಈ ಥರ ಈಗ ಚೆನ್ನಾಗಿ ಇದು ಮಿಕ್ಸ್ ಆಗಬೇಕು. ನೋಡಿ ಈ ಥರ ಇದು ಕುದೀಲಿ, ಈಗ ಚೆನ್ನಾಗಿ ಕುದಿಬೇಕಿದು. ನೋಡಿ ಕುದೀತಾ ಇದೆ ಈಗ. ಇಷ್ಟು ಗಟ್ಟಿ ಆರಿದ ಮೇಲಂತೂ ತುಂಬಾ ತಣ್ಣಗ ಗಟ್ಟಿ ಆಗುತ್ತೆ ಇದು. ನೋಡಿ ಎಷ್ಟು ಚೆನ್ನಾಗಿ ಇದೀಗ ಇನ್ನೊಂದು ಸ್ವಲ್ಪ ಕುದಿಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ಇನ್ನು ಲಾಸ್ಟಲ್ಲಿ ಏನಿಲ್ಲ ಸ್ನೇಹಿತರೆ, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸಾಲೆ ಪೂರಿದು ಮಸಾಲೆ ರೆಡಿ ಆಯಿತು. ಇದಕ್ಕೆ ಪೂರಿ ಸ್ವಲ್ಪ ಬೇಕು, ಪೂರಿ ಕರ್ಕೊಂಡ್ಬಿಡ್ತೇನೆ.
ನೋಡಿ ನೋಡಿ ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಇದರ ರೆಸಿಪಿ ನಾನು ಆಲ್ರೆಡಿ 2 ಸತಿ ಹಾಕಿದ್ದೀನಿ ಲಾಗ್ ಚಾನಲಲ್ಲಿ, ಅಡುಗೆ ಚಾನಲಲ್ಲಿ ಒಂದು ಸತಿ ಇದೆ, ನೋಡ್ಕೊಂಬನ್ನಿ ಬೇಕಾದರೆ. ಸ್ನೇಹಿತರೆ, ಕುದೀತಾ ಇದೆ. ನಿಮಗೀಗ ಉಪ್ಪು ಖಾರ ಚೆಕ್ ಮಾಡ್ಕೋಬೋದು. ಹೊರಗಡೆ ಸಿಕ್ಕಾಪಟ್ಟೆ ಗಾಳಿ ಬಿಟ್ಟಿದೆ, ಮಳೆ ಬರ್ತದೇನೋ. ಇದನ್ನೀಗ ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ. ಉಪ್ಪದು ಏನಾದರೂ ಕಮ್ಮಿ ಆದರೆ ಕುದಿಯುವಾಗ ಹಾಕ್ಕೊಳ್ಳಿ. ನಾನು ಯಾಕೆ ಇಟ್ಟು ತಿರುಗಿಸ್ತಾ ಇದ್ದೀನಿ ಅಂದರೆ ಅದು ಸಿಡಿತಾ ಇದೆ, ಅದಕ್ಕೆ ತಿರುಗಿಸಿದರೆ ಸ್ವಲ್ಪ ಸಿಡಿಯಲ್ಲ ಅಂಥೇಳಿ ತಿರುಗಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಗ್ಯಾಸ್ ಮೇಲೆ ಎಲ್ಲ ಫುಲ್ ಆಗ್ತದೆ ಅಂಥೇಳಿ ಗ್ಯಾಸನ್ನು ಸ್ಲೋ ಮಾಡಿಬಿಟ್ಟೆ ಸ್ನೇಹಿತರೆ. ಮತ್ತು ಇವು ಖಾರ ಉಪ್ಪು ಕಮ್ಮಿ ಇದ್ದರೆ ಹಾಕ್ಕೊಳ್ಳಿ. ಇವು ಖಾರ ಏನಾದರೂ ಕಮ್ಮಿ ಇದ್ದರೆ ಚಿಲ್ಲಿ ಪೌಡರ್ ಹಾಕೋರಿ, ರೆಡ್ ಚಿಲ್ಲಿ ಪೌಡರ್ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ ನೋಡಿ. ನಂದು ಖಾರ ಉಪ್ಪು ಕರೆಕ್ಟಾಗಿದೆ. ಈಗ ನಾನು ಸ್ವಲ್ಪ ಹಾಗೆ ತೋರಿಸಿದ್ದೇನೆ ನಿಮಗೆ, ನೀಟಾಗಿ ಬೇಕಾದ್ರೆ ಹಾಕ್ಕೊಳ್ಳಿ. ನೋಡಿ, ಈಗ ಇಲ್ಲಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿದ್ದೇನೆ. ಇದು ಬೇಕಂದರೆ ಮೇಲ್ಗಡೆನೂ ಹಾಕ್ಕೋಬೋದು, ಈ ಥರ ಒಳಗಡೆನೂ ಹಾಕ್ಕೋಬೋದು. ನಾನೀಗ ಏನು ಮಾಡ್ತೀನಿ ಅಂದರೆ ಇಲ್ಲಿ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಸುವಂಥ ಅವಶ್ಯಕತೆ ಇರಲ್ಲ. ಈಗ ರೆಡಿಯಾಗಿದೆ, ಆಫ್ ಮಾಡ್ಕೊಂಡ್ಬಿಡ್ತೇನೆ ಗ್ಯಾಸನ್ನು. ನೋಡಿ, ಗ್ಯಾಸ್ ಆಫ್ ಮಾಡಿದೆ. ನೋಡಿ, ಅವಾಗಲೇ ಶ್ರೇಯಾ ಈರುಳ್ಳಿ ಹೋಳ್ತಾ ಇದ್ಲು. ಈರುಳ್ಳಿ ಹೋಳಿಟ್ಟು ಅಮ್ಮಾರ ಮನೆಗೆ ಹೋಗಿದ್ದಾಳೆ ಅವಳು, ಬರ್ತಾಳೆ ಈಗ. ಮತ್ತು ಇಲ್ಲಿ ಹೇಗಿದ್ರು ಮಸಾಲೆ ಪುರಿ ರೆಡಿಯಾಗಿದೆ ಸ್ನೇಹಿತರೆ. ನಾನು ಇದೊಂದಿಷ್ಟು ಪಾತ್ರೆಗಳನ್ನು ತೊಳಿತೇನೆ ಈಗ. ಇದಿಷ್ಟು ಪಾತ್ರೆ ಇದೆ. ಮತ್ತು ನೀರು ತುಂಬ್ಕೋಬೇಕು, ನೀರು ಬಂದಿಲ್ಲ. ನೀರು ಈಗ ಬಂದಿದೆ ಜಸ್ಟ್. ಇದು ಟಾಕೆ ತೊಳಿತೇನೆ, ತೊಳೆಯಕ್ಕೆ ಹೊರಗೆ ತೊಗೊಂಡು ಹೋಗ್ತೇನೆ, ನೀರು ತುಂಬಬೇಕು. ಹಾಗೆ ನೋಡಿ, ಇಲ್ಲಿ ಸೌಂಡ್ ಬರ್ತಾಯಿದೆ, JCB ಬಂದಿದೆ, ಇಲ್ಲಿ ಕೆಲಸ ಮಾಡ್ತಾಯಿದೆ. ಇದು ಸೌಂಡ್ ನಮಗೇನು ಕಂಟಿನ್ಯೂ ಇದ್ದದೆ. ಈ ಥರ ಫುಲ್ಲು ಮಣ್ಣು ಹಾಕಿಸಿ JCBಯಿಂದ ಕೆಲಸ ಮಾಡಿಸ್ತಾ ಇದ್ದಾರೆ ಅವರು. ನಮ್ಮ ಧನುಷ ಕೂಡ ಹೊರಗಡೆ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ನಾನು ಮಾಡಲ್ಲ ಹೊರಗಡೆ ಕೆಲಸ, ಯಾಕಂದರೆ ನನಗೀಗ 2-3 ದಿನ ಕಂಟಿನ್ಯೂ ಮಾಡಿದ್ದಕ್ಕೆ ಬೆನ್ನು ತುಂಬಾ ಬಂದಿದೆ. ಧನುಷ, ಹಾಂ, ನಮ್ಮ ಧನುಷ ಮಾಯಾಗಿದ್ದಾನೆ ಸ್ನೇಹಿತರೆ. ಹುಲ್ಲು ತೆಗಿತೇನಮ್ಮ ಅಂತೇಳಿ ಹೊರಗಡೆ ಬಂದಿದ್ದಾನೆ. ಅವನು ಟೈರಸ್ ಮೇಲೆ ಹೋಗಿದ್ದಾನೆ. ಬನ್ನಿ ಅಲ್ಲಿಗೆ ಹೋಗೋಣ, ಟೈರಸ್ ಮೇಲೆ. ಅಮ್ಮ ಹುಲ್ಲು ತೆಗಿತೇನೆ ನಾನು ಅಂತ ಹೇಳಿದ್ದಾನೆ. ನೋಡಿ, ಅಲ್ಲಿ ನಿಂತಿದ್ದಾನೆ. ಅಲ್ಲ, ಹುಲ್ಲು ತೆಗಿತೇನೆ ಅಂತೇಳಿ ಇಲ್ಲಿ ಬಂದು ನಿಂತೀಯ, ಕೈಯಲ್ಲಿ ಕತ್ತಿ ಕೋಲ ಹಿಡ್ಕೊಂಡು. ಅಲ್ಲ, JCB ಅಂದರೆ ಅಷ್ಟು ಇಷ್ಟನಾ ನಿಂಗೆ?
ಇಲ್ಲಪ್ಪ.
ಮತ್ತೆ ಯಾಕಣ್ಣ ಇಷ್ಟೊತ್ತ ನಿಂತಿ ಇಲ್ಲಿ? ಹಾಂ, ಇಲ್ಲ, ಹೋಗು.
ಅಕ್ಕ ಬಂದ್ಲಾ?
ನೋಡಿ ಸ್ನೇಹಿತರೆ, ಅಲ್ಲಿದೆ JCB ಕಾಣ್ತಿದೆ ನೋಡಿ, ಮಣ್ಣು ಹಾಕ್ಸಿದ್ದಾರೆ. ಅಲ್ಲ, ಈ ಕಡೆ ಯಾಕೆ ಕೆಂಪು ಮಣ್ಣು ಹಾಕಿಲ್ಲ?
ಅದು ಲೆವೆಲ್ ಇತ್ತು ಹಾಗೆ.
ಹಾಂ,
ಅದು ಕರೆಕ್ಟ್.
ಏನಪ್ಪ ಗೊತ್ತಿಲ್ಲ. ಈ ಕಡೆ ಎಲ್ ಶೇಪಲ್ಲಿ ಮಾತ್ರ ಮಾಡಿದ್ದಾರೆ.
ನೋಡಿ, ಈ ಥರ JCB sound ಮಾಡ್ತಾಯಿದೆ. ಏನು ಮಾಡೋದಕ್ಕೆ ಬರಲ್ಲ ನಮಗೆ. ಸೌಂಡು ಸೌಂಡು ಸೌಂಡು. ಬದನ್ ಹೋಗೋಣ ನಾವು, ಕೆಳಗೆ ಹೋಗೋಣ ಬಾ. ನೋಡಿ ಸ್ನೇಹಿತರೆ, ಮಸಾಲೆ ಪುರಿಗೆ ಪುರಿ ಬೇಕಲ್ಲ, ಇವನ್ ಪುರಿ ನಾನು ಮನೆಯಲ್ಲೇ ಮಾಡ್ತೇನೆ, ಆದರೆ ಮಾಡ್ಲಿಕ್ಕೆ ಟೈಮ್ ಇಲ್ಲ. ಅದಕ್ಕೆ ಧನುಷನ ಹತ್ರ ತರಿಸಿದ್ದೀನಿ ಈಗ ಕೊಂಡು. ಈಗ ಇತ್ತು ಮನೆಯಲ್ಲಿ ಒಂದು ಇಷ್ಟ ಇತ್ತು, ಸಾಕಾಗಲ್ಲ ಅಂಥೇಳಿ ನಾನು ತರಿಸಿದೆ. ಇದು ಮೊನ್ನೆ ತಂದಿದ್ವಿ ಕಾರ್ನ್ ಫ್ಲೇಕ್ಸ್. ಕಾರ್ನ್ ಫ್ಲೇಕ್ಸ್ ಮೇಲ್ಗಡೆಯಿಂದ ಸ್ವಲ್ಪ ಹಾಕಿ ಅದು ಕೂಡ ಚೆನ್ನಾಗಿರುತ್ತೆ. ಅದೊಂದು ಸ್ವಲ್ಪ ಅದೊಂದು ಸ್ವಲ್ಪ ಕರಿಬೇಕಂತೇಳಿ ಈಗ ಇಲ್ಲಿ ಬಂದಿದ್ದೇನೆ. ನಿಮ್ಮಪ್ಪ ಬಂದ ಸೌಂಡ್ ಸೌಂಡ್ ಬರ್ತದೆ ನೋಡಿ ಈ ಥರ. ಇಲ್ಲಾಂದರೆ ಈ ಥರ ಪುರಿ ಇಲ್ಲಾಂದರೆ ನಾವು ಗೋಧಿ ಹಿಟ್ಟಿನೂ ಕೂಡ ಮಾಡ್ಕೋಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ಸಾರಿ, ಇವತ್ತೇನೋ ರೆಸಿಪಿ ನಂಗೆ ಮಾಡೋದಕ್ಕಾಗಿಲ್ಲ, ಹುಷಾರಿಲ್ಲದ ಕಾರಣ. ಇದನ್ನೇ ಮಾಡಬೇಕಾದ್ರೆ ಸಾಕಾಗ್ಬಿಟ್ಟಿದೆ. ಅದಕ್ಕಾಗಿ ನೋಡಿ ಇದೇ ಥರ ಈಗ ಪುರಿಗಳನ್ನು ಎಲ್ಲ ಕರಿದು ಎತ್ತಿ ಇಟ್ಕೊಂಡ್ಬಿಡ್ತೇನೆ. ನೋಡಿ ಇಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಡ್ತೇನೆ. ಈಗ ಮೊದಲು ಡೈರೆಕ್ಟ ಪ್ಲಾಸ್ಟಿಕ್ ಕವರಿಗೆ ಹಾಕಿದ್ರೆ ಸುಟ್ಟು ಬಿಡ್ತಾವು ಕವರ್ಗಳು. ಅದಕ್ಕಾಗಿ ಈ ಪಾತ್ರೆಗೆ ಬುಟ್ಟಿಗೆ ಹಾಕ್ಕೊಂಡ್ಬಿಡ್ತೇನೆ. ಎಲ್ಲ ಇದೇ ಥರ ಈಗ ಕರ್ಕೊಂಡ್ಬಿಡ್ತೇನೆ. ನೋಡಿ ಇಲ್ಲಿ ನಾನು ಇವು ಕಾರ್ನ್ ಫ್ಲೇಕ್ಸನ್ನು ಸ್ಲೋ ಉರಿಯಲ್ಲೇ ಹಾಕಬೇಕಾಗತ್ತೆ, ಇಲ್ಲಾಂದರೆ ತುಂಬಾ ಬೇಗ ಇವು ಅರಳ್ತವೆ ಸ್ನೇಹಿತರೆ. ನೋಡಿ ಒಂದು ಸಾಣಿಗೆಗೆ ಹಾಕ್ತೇನೆ. ಇದರಲ್ಲಿ ಎಣ್ಣೆ ಸ್ವಲ್ಪ ಉಳಿಯುತ್ತೆ, ಗುಮ್ಮಕ್ಕವಲ್ಲ ಇವು, ಅದಕ್ಕಾಗಿ ಒಂದು ಸಾಣಿಗೆಗೆ ಈ ಥರ ಹಾಕ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರ್ತವೆ. ನೋಡಿ ಇಲ್ಲೇ ಈ ಥರ ಇಟ್ಕೊಂಡು ಮತ್ತೆ ಈ ಥರ ಮಾಡ್ತಾ ಮತ್ತಷ್ಟು ಹಾಕಿದರೆ ನೋಡಿ ತುಂಬ ಬೇಗ ಅರಳ್ತವೆ. ನೋಡಿ ಕಾಣ್ತಿರ್ಬೋದಲ್ಲ, ತುಂಬಾ ಬೇಗ ಅರಳ್ತವೆ. ಇದೇ ಥರ ಇನ್ನೊಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ಬಿಡ್ತೇನೆ. ನೋಡಿ ಕಾರ್ನ್ ಫ್ಲೇಕ್ಸನ್ನು ಇಲ್ಲಿ ರೆಡಿ ಮಾಡಿ ಇಟ್ಕೊಂಡೆ ಸ್ನೇಹಿತರೆ. ಇಲ್ಲಿ ಪೂರಿಗಳನ್ನು ಏನು ಪಾನಿಪುರಿ ಇದ್ದಿಲ್ಲ ಅವ್ನು ಮುರಿದು ಹಾಕಿದ್ದೀನಿ. ಅದರ ಮೇಲೆ ನಾನಿಲ್ಲಿ ನೋಡಿ ಈ ಥರ ನೋಡಿ ಮಸಾಲೆನ ಹಾಕಿದೆ ಸ್ನೇಹಿತರೆ. ಇಲ್ಲಿ ನಮಗೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ಈರುಳ್ಳಿ ಕೂಡ ನೋಡಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡು ಈರುಳ್ಳಿ ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ಕಾರ್ನ್ ಫ್ಲೇಕ್ಸ್ ನೋಡಿ, ಇದ್ರ ಮೇಲೆ ನೀವು ಟೊಮೆಟೊ ಕ್ಯಾರೆಟು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಇಷ್ಟ ಇದ್ದರೆ ಮಸಾಲೆ ಪುರಿಗೆ ಹಾಕಲೇಬೇಕು. ಮತ್ತು ಸೇವಂತೂ ಮೇನ್ ಆಗಬೇಕು, ತರ್ತೀನಿ ನೋಡಿ ಸ್ನೇಹಿತರೆ. ನಾನೇ ಮೊನ್ನೆ ಮಾಡಿದ್ನಲ್ಲ ಸೇವು, ಅದೇ ಸೇವು ನೋಡಿ ರೆಸಿಪಿ ಬಂದಿದೆ ನಿಮಗೆ ನೋಡಿ ಈ ಥರ. ಇದ್ರ ಮೇಲೆ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು ಎಲ್ಲವನ್ನು ನಿಮ್ಗೆ ಏನೇನು ಇಷ್ಟ ಹಾಕ್ಕೊಳ್ಳಿ ತರಕಾರಿನ. ನಾನೇನಿಲ್ಲ ಸಿಂಪಲ್ಲಾಗಿ ಮಾಡಿದ್ದೇನೆ, ರೆಸಿಪಿ ಅಂತಲ್ಲ.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಸ್ನೇಹಿತರೆ, ಇವರಿಬ್ಬರು ತಿಂತಾ ಇದ್ದಾರೆ. ಹೇಗೆ ಬಂದಿದೆ ಶ್ರೇಮ?
ಸೂಪರ್.
ಸೂಪರಾಗಿದೆಯಲ್ಲ ನೋಡಿ. ನನ್ನ ಮಕ್ಳು ಮನೇಲೇ ಇರ್ತೀಯಮ್ಮ, ಏನು ಕೆಲಸ ಮಾಡ್ತೀನಿ ನೀನು ಇಡೀ ದಿನ ಅಂತ ನನ್ನ ಮಗಳು ಬೈತಾಳೆ, ನನ್ನ ಮಗನೂ ಬೈತಾನೆ, ನಮ್ಮ ಯಜಮಾನ್ರು ಬೈತಾರೆ. ನೋಡಿದರೆ ಒಂದು ಕೆಲಸ, ಒಂದು ರೆಸಿಪಿ ಇಡೀ ದಿನ ಟೈಮ್ ತೊಗೊಳುತ್ತೆ. ಅದರಲ್ಲಿ ಇಂಥದ್ದೆಲ್ಲ ಮಾಡ್ಬೇಕಾದ್ರೆ ತುಂಬ ಟೈಮ್ ತೊಗೊಳುತ್ತೆ ನೋಡಿ. ತಿನ್ಲಿಕ್ಕೆ ಮಾತ್ರ 5 ನಿಮಿಷದಲ್ಲಿ ಖಾಲಿ ಅಲ್ಲ ಶ್ರೇಯ? ಈಗ ಯಜಮಾನ್ರು ಬಂದಿಲ್ಲ ಸ್ನೇಹಿತರೆ, ಯಜಮಾನ್ರು ನಾನು ಆಮೇಲೆ ತಿಂತೀವಿ. ಈ ಶ್ರೇಯ ಧನುಷ ಇಬ್ಬರು ತಿಂತಾ ಇದ್ದಾರೆ. ಸೂಪರಾಗಿದೆ ಮಾತ್ರ. ನೋಡಿ ಸ್ನೇಹಿತರೆ, ಒಂದು ರೆಸಿಪಿ ಮಾಡಲಿಕ್ಕೆ ಒಂದು ದಿನ ನಮಗೆ ಟೈಮ್ ತೊಗೊಳುತ್ತೆ. ಅದ್ರ ಪಾತ್ರೆ ತೊಳಿಬೇಕು, ಎಲ್ಲ ಮಾಡಬೇಕು. ಅದಕ್ಕಾಗಿ ನಿಮಗೆ ಹೇಳೋದು, ವಿಡಿಯೋನ ಫುಲ್ ವಾಚ್ ಮಾಡಿ, ನಮಗೂ ಹೆಲ್ಪ್ ಆಗುತ್ತೆ ನಿಮ್ಮಿಂದ. ಇವತ್ತು ಒಂದು ರೆಸಿಪಿ ಮಸಾಲೆ ಪುರಿ ಮಾಡಲಿಕ್ಕೆ ಇಷ್ಟು ಕಷ್ಟ ಆಗಿದೆ, ಇಡೀ ದಿನ ಟೈಮ್ ತೊಗೊಳುತ್ತೆ. ಇವತ್ತು ಅದಕ್ಕೆ ನಿಮಗೆ ಏನನ್ನ ನಾನು ತೋರಿಸ್ಲಿಕ್ಕೆ ಹೋಗಲಿಲ್ಲ, ಇದು ಒಂದೇ ಮಾಡಿದ್ದೇನೆ. ಹುಷಾರು ಕೂಡ ಇರಲಿಲ್ಲಲ್ಲ. ಅದಕ್ಕೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನನಗೆ ಹುಷಾರಿಲ್ಲ, ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ ಯಾರು ಬೇಜಾರು ನೋಡ್ಕೊಳ್ಳಿ. ಸೆಕೆ ಎಷ್ಟು ನೀರು ಬಸಿತಾ ಇದೆ ನೋಡಿ ನನಗೆ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಾಳೆ ವಿಡಿಯೋದಲ್ಲಿ ರೆಸಿಪಿ ತೊಗೊಂಬರ್ತೇನೆ. ಸಾರಿ, ಇವತ್ತು ರೆಸಿಪಿ ಮಾಡೋದಕ್ಕಾಗಿಲ್ಲ. ಇದು ರೆಸಿಪಿ ಅಲ್ಲ, ಸುಮ್ಮ ಹಾಗೆ ಮಾಡಿದ್ದೆ ನಾನು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.